ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಅಗ್ರಿಕಲ್ಚರ್ ವಿಡಿಯೋ ಅಂದರೆ ಅಗ್ರಿಕಲ್ಚರ್ ರಿಲೇಟಿವ್ ವಿಡಿಯೋ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಗ್ರಿಕಲ್ಚರ್ ರಿಲೇಟಿವ್ ಯಾಕಪ್ಪ ವಿಡಿಯೋ ಮಾಡೋಣ ಅಂದರೆ, ವೇಸ್ಟ್ decomposer ಅಂದರೆ O W D C ಅನ್ನೋ West decomposer ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಅದರಿಂದ ಏನು ಅನುಕೂಲಗಳಂತ ರೈತರುಗಳಿಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತು ನಾನು ಯೂಸ್ ಮಾಡ್ತಾಯಿದ್ದೀನಿ, ನೀವು ಯೂಸ್ ಮಾಡ್ರಿ ಅಂತ ಹೇಳ್ತಾ, ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀನಿ ಅವರೆಲ್ಲ subscribe ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ, ಮತ್ತೆ ಲೈಕ್ ಮಾಡೋದಂತೂ ಮರಿಬೇಡ್ರಿ. ಬನ್ನಿ, ಈಗ ನಾನು West decomposer ಇಲ್ಲಿ ಆಲ್ರೆಡಿ ನಾನು ಬುಕ್ ಮಾಡಿದ್ದೀನಿ. ಬುಕ್ ಮಾಡಿ ನಾಲ್ಕು ಬಾಟಲ್ನ ಬುಕ್ ಮಾಡಿದ್ದೀನಿ. ಅದು ಒರಿಜಿನಲ್ ಹೇಗಿರುತ್ತೆ ಫ್ರೆಂಡ್ಸ್, ಇಲ್ಲಿ West decomposer ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನಾನು. West decomposer ಹೇಗಿರುತ್ತೆ ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, O W D C ಇದು ಈ ಕಂಪ್ನಿದು ಡಿ ಕೆ ಸಿ ಅಂತ ಒಂದು ಕಂಪ್ನಿ ಜಿಂಕೆ ಮಾರ್ಕ್ ಇದೆ. ಆ ಜಿಂಕೆ ಮಾರ್ಕ್ ಇದ್ದು ಒರಿಜಿನಲ್ ಅಂತ ಹೇಳ್ತಾರೆ ಇವರು. ಮೊದಲು ಬರ್ತಾ ಇರೋದು ಇಪ್ಪತ್ತು ರೂಪಾಯಿ. ಇಲ್ಲಿ ನೋಡ್ರಿ, ಇಲ್ಲಿ ರೇಟ್ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀನಿ, ನೂರ ಐವತ್ತು ರೂಪಾಯಿ ರೇಟ್ ಇದೆ ಒಂದು ಬಾಟಲ್ಗೆ. ಇದು ಒಂದು ಬಾಟಲ್ಗೆ ನೂರ ಐವತ್ತು ಎಮ್ ಎಲ್ ಇದೆ. ಮತ್ತೆ ಹಳೇದು ಎಷ್ಟು ಬರ್ತೈತೆ ಅಂದ್ರೆ ಜಸ್ಟ್ ಟ್ವೆಂಟಿ ರುಪೀಸ್ಗೆ ಬರ್ತಾಯಿತ್ತು. ಅದು ಒರಿಜಿನಲ್ ಅಲ್ಲ ಅಂತ ಬೇರೆ ಹೇಳ್ತಾರೆ ಕೆಲವರು. ಅದಕ್ಕೋಸ್ಕರ ಈ ಬಾಟಲ್ ತರಿಸಿ ನೋಡ್ತಾ ಇದೀನಿ. ಮತ್ತು ಹೋದ್ಸಲಿ ಹಾಕಿದ್ದು ಏನು ತೊಂದರೆ ಇಲ್ಲ ನಮಗೆ, ಇಪ್ಪತ್ತು ರೂಪಾಯಿ ತಂದು ಹಾಕಿದ್ದು ಚೆನ್ನಾಗಿ ವರ್ಕ್ ಆಗಿತ್ತು. ಇದು ಒಂದು ಸ್ವಲ್ಪ ತಂದು ಹಾಕೋಣ ಮತ್ತೆ ರೈತರಿಗೂ ತಿಳಿಸ್ಕೊಡೋಣ ಅಂತ ನಾವು ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಏನಪ್ಪಾ ಅಂದ್ರೆ, West decomposer ಹಾಕೋದ್ರಿಂದ ಜೈವಿಕ ಗುಣಲಕ್ಷಣಗಳು ಜಾಸ್ತಿ ಆಗ್ತವೆ, ಹೆಚ್ಚು ಹೆಚ್ಚಾಗ್ತವೆ ಜೈವಿಕ. ಮತ್ತೆ ನಿಮ್ಗೆ ಇಲ್ಲಿ ಒಂದು ವಿಚಾರ ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ ಫ್ರೆಂಡ್ಸ್, ಇವಾಗ ನಾನು West decomposer ಬಗ್ಗೆ ನಿಮ್ಗೆ ಇಲ್ಲಿ ತೋ ಅನ್ಬಾಕ್ಸ್ ಮಾಡಿರೋದು ತೋರಿಸ್ತೆ. ಹಾಗೆ ನಮ್ಮ ಜಮೀನಿನಲ್ಲಿ ಯಾವ್ಯಾವ ರೀತಿಯ ಗೊಬ್ಬರಗಳು ಇರಬೇಕು ಅಂತ ಮೊದಲನೇ ಹೇಳ್ತೀನಿ. ಒಂದು ಜೈವಿಕ ಅನ್ನೋ ಜೈವಿಕ, ಎರಡನೇದು ಸಾವಯವ, ಮೂರನೇದು ರಾಸಾಯನಿಕ. ಮೂರು ಈಕ್ವಲ್ ಆಗಿದ್ರೆ ಒಳ್ಳೆ ಫಲವತ್ತಾದ ಒಳ್ಳೆ ಇಳುವರಿಯನ್ನ ಪ ಪಡ್ಕೋಬಹುದು. ಜೈವಿಕ ಗೊಬ್ಬರಗಳಂತ ಹೇಳಿದ್ರೆ ಯಾವ್ಯಾವಕ್ಕೆ ಸಂಬಂಧಪಟ್ಟಿರೋದಂದ್ರೆ ಆ ಸಾಯಿಲ್ಗಳು ಸಾಯಿಲ್ಗಳಂತ ನಿಮ್ಗೆ ಇಲ್ಲಿ ಆ ಅಡ್ವರ್ಟೈಸ್ಮೆಂಟ್ಗಳು, ಸಾಯಿಲ್ಗಳು, ಆ ಸಾಯಿಲು ಈ ಸಾಯಿಲು ಅಂತ ಇಂಥದ್ದೇ ಅಂತ ಹೇಳಲ್ಲ. ಆ ಸಾಯಿಲು ಈ ಸಾಯಿಲ್ ಅಂತ ನಿಮ್ಗೆ ಇಲ್ಲಿ ಸಾಯಿಲ್ ಮುಖಾಂತರದಲ್ಲಿ ಆ ಯಾರ್ಯಾರು ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರಲ್ಲ, ಅದನ್ನ ಜೈವಿಕ ಗೊಬ್ಬರಗಳಲ್ಲಿ ಸೇರ್ಪಡೆ ಆಗುತ್ತೆ. ಇನ್ನೊಂದು ಸಾವಯವ ಗೊಬ್ಬರಗಳಂದ್ರೆ ನಮಗೆ ತಿಪ್ಪೆ ಗೊಬ್ಬರಗಳನ್ನ ನಾವು ಬಳಸ್ಬೇಕಾಗತ್ತೆ ಸಾವಯವ ಗೊಬ್ಬರಗಳಂದ್ರೆ. ಮೂರನೇದು ರಾಸಾಯನಿಕ ಗೊಬ್ಬರ ಅಂದ್ರೆ ಎನ್ ಪಿ ಕೆ. ರಾಸಾಯನಿಕ ಗೊಬ್ಬರ ಅಂದ್ರೆ ಎನ್ ಪಿ ಕೆ. ಇದ್ರದ್ದೇ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಸಾವ ಜೈವಿಕ ಮತ್ತೆ ಸಾವಯವ ಮತ್ತೆ ಎನ್ ಪಿ ಕೆ ಮೂರದ್ದು ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ನೆಕ್ಸ್ಟ್ ಅಲ್ಲಿ ಅನ್ಕೊಂಡಿದ್ದೀನಿ. ನೀವೆಲ್ಲ ಹೇಗೆ ಕಮೆಂಟ್ಸ್ ಮಾಡ್ತೀರಂತ. ಈಗ ಸದ್ಯಕ್ಕೆ O W D ಸಿದು ವಿಡಿಯೋ ಮಾಡೋಣ. ಈ O W D C ಹಾಕೋದ್ರಿಂದ ಜೈವಿಕ ಗೊಬ್ಬರಗಳು ಜಾಸ್ತಿ ಆಗುತ್ತೆ. ಜೈವಿಕ ನಾವು ಏನು ಕೊಡ್ತೀವಲ್ಲ ಸಾಯಿಲ್ಗಳು, ಆ ರೇಂಜಲ್ಲಿ ಇದು ಹೋಗುತ್ತೆ. ಜಸ್ಟ್ ನೂರೈವತ್ತು ರೂಪಾಯಿಗೆ ನಾವು ಅಲ್ಲಿ ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ನಾವು ಹಾಕ್ತೀವಲ್ಲ, ಆ ಲೆಕ್ಕಾಚಾರಕ್ಕೆ ಇದನ್ನ ಹೋಗುತ್ತೆ. ಮತ್ತೆ ಇದು ಹಾಕೋದ್ರಿಂದ ಪಿ ಎಚ್, ನಿಮ್ಮ ಭೂಮಿಯ ಪಿ ಎಚ್ ಲೆವೆಲ್ಲು ಹೆಚ್ಚಾಗತ್ತೆ. ಮತ್ತೆ ಒಂದು ಲೆವೆಲಿಗೆ ಇಟ್ಕೊಳತ್ತೆ. ಪಿ ಎಚ್ ಲೆವೆಲ್ಲು ಎಷ್ಟು ಬೇಕು ಭೂಮಿಗೆ ಅಷ್ಟನ್ನ ಒಂದು ಲೆವೆಲಿಗೆ ಇಟ್ಕೊಳತ್ತೆ. ಮತ್ತೆ ನಿಮ್ಮ ತ್ಯಾಜ್ಯ ವಸ್ತುಗಳು, ನಿಮ್ಮ ತೋಟದಲ್ಲಿ ತ್ಯಾಜ್ಯ ವಸ್ತುಗಳು ಏನೇನಿರುತ್ತೆ, ಆ ತ್ಯಾಜ್ಯ ವಸ್ತುಗಳು ಅಂದ್ರೆ ಒಂದು ಅಡಿಕೆಗಳ ಅಡಿಕೆ ಗಿಡದ್ದು ಗರಿಗಳಿರ್ಬೋದು, ಇಲ್ಲ ಮೆಣಸಿ ಮೆಣಸು ಎಲೆಗಳಿರ್ಬೋದು, ಇನ್ನ ಇನ್ನೊಂದೇನಾರೆ ಒಟ್ಟು ತ್ಯಾಜ್ಯ ವಸ್ತುಗಳನ್ನ ಬೇಗ ಆದಷ್ಟು ಬೇಗ ಕೊಳೆಯುವಂತ ಸಾಧ್ಯತೆ ಇದರಲ್ಲಿ ಇರುತ್ತೆ. ಅದರಲ್ಲಿ ಸೂಕ್ಷ್ಮ ಜೀವಿಗಳು ಅತಿ ಹೆಚ್ಚು ಇರುವ ಇರೋದ್ರಿಂದ ಇದು ಆ ಇದು ತ್ಯಾಜ್ಯ ವಸ್ತುಗಳನ್ನ ಕೊಳೆಯುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಿಮ್ಗೆ West decomposer ಬಳಸೋದ್ರಿಂದ ತುಂಬಾ ಅನುಕೂಲವಾಗಿರುತ್ತೆ. West decomposer ಹೇಗ್ ಬಳಸ್ಬೇಕಂದ್ರೆ, ಆ ನೂರು ಲೀಟರ್ ಇದರಲ್ಲಿ ತೋರಿಸಿದ್ದಾರೆ ನಿಮ್ಗೆ. ಇದ್ರಲ್ಲಿ ಇದ್ರ ಪ್ರಕಾರ ಪ್ರಕಾರ ನಾನು ಹೇಳ್ತೀನಿ, ಒಂದು ಬಾಟಲ್ ಮೇಲೆ ಎಷ್ಟೆಷ್ಟು ಕೊಟ್ಟಿದಾರಂತ. ನಾವು ಬಳಸೋದು ಬೇರೆ ರೀತಿ ಬಳಸ್ತೀವಿ, ಆದ್ರೆ ಈ ಬಾಟಲ್ ಮೇಲೆ ಸ್ವಲ್ಪ ಚೇಂಜಸ್ ಕೊಟ್ಟಿದ್ದಾರೆ. ಆ ರೀತಿ ಆ ರೀತಿನೇ ನಿಮಗೆ ಹೇಳ್ತೀನಿ. ಇಲ್ಲಿ ಆ ನೂರು ಲೀಟರ್ ವಾಟರ್ಗೆ ಒಂದ್ ಒಂದು ಕೆಜಿ ಬೆಲ್ಲ ಅಂತ ಕೊಟ್ಟಿದ್ದಾರೆ, ಮತ್ತೆ ಒಂದು ಬಾಟಲ್ ಅಂತ ಹಾಕಿದ್ದಾರೆ. ಇನ್ನೂರು ಲೀಟರ್ಗೆ ಎರಡು ಕೆಜಿ ಬೆಲ್ಲ, ಎರಡು ಬಾಟಲ್ ಅಂತ. ನಾವಲ್ಲಿ ಎರಡು ರೀತಿ ಒಂದ್ ನಾವು ಹಾಕುವ ವಿಧಾನ ಏನಪ್ಪಾ ಅಂದ್ರೆ, ಇನ್ನೂರು ಲೀಟರ್ಗೆ ಅಂದ್ರೆ ಇನ್ನೂರು ಲೀಟರ್ಗಿಂತ ಒಂದು ಸ್ವಲ್ಪ ಕಮ್ಮಿ, ಅಂದ್ರೆ ಇನ್ನೂರು ಲೀಟರ್ ಅನ್ಕೊಳ್ಳೋಣ. ಇನ್ನೂರು ಲೀಟರ್ಗೆ ಎರಡು ಕೆಜಿ ಬೆಲ್ಲ ಮತ್ತೆ ಒಂದು ಬಾಟಲ್ನ ನಾವು ಬಳಸ್ತೀವಿ. ಮೊದಲೆಲ್ಲ ಹಾಗೆ ಬಳಸ್ತಿದ್ವಿ, ಈಗ ಈಗಲೂ ಹಾಗೆ ಬಳಸೋಣ ಅಂತ ಅನ್ಕೊಂಡಿದ್ದೀನಿ ಈ ಈ ಬಾಟಲ್ ತಂದ್ಮೇಲೆ. ಆ ಮತ್ತೆ ಅದು ಯಾವ ರೀತಿ ಅಂದ್ರೆ, ಇವರು ನೂರು ಲೀಟರ್ ವಾಟರ್ ಬಾಟ್ಲಿಗೆ, ನೂರು ಲೀಟರ್ ವಾಟರ್ಗೆ ಒಂದು ಕೆಜಿ ಬೆಲ್ಲ ಒಂದು ಕೆಜಿ ಬಾಟಲ್ ಹಾಕಿದ್ರೆ ಅವರು ಫೈವ್ ಡೇಸ್ ಅಲ್ಲಿ ರೆಡಿ ಆಗತ್ತಂತ ಹೇಳ್ತಾರೆ. ನಾವು ಅದನ್ನ ಇನ್ನೂರು ಲೀಟರ್ ವಾಟರ್ಗೆ ಎರಡು ಕೆಜಿ ಬೆಲ್ಲ ಒಂದು ಬಾಟಲ್ ಹಾಕಿದ್ರೆ ಸೆವೆನ್ ಏಯ್ಟ್ ಡೇಸ್ ಬೇಕಾದ್ರೆ ಇಡ್ಬೋದು. ಸೆವೆನ್ ಏಯ್ಟ್ ಡೇಸ್ ಆದ್ರೆ ಇನ್ಕ್ರೀಸ್ ಆಗುತ್ತೆ. ಇನ್ನೂ ಸೂಕ್ಷ್ಮ ಜೀವಿಗಳು ಇನ್ಕ್ರೀಸ್ ಆದಂಗೆ ನಮಗೆ ಅಲ್ಲಿಗೆ ಇನ್ನೂರು ಲೀಟರ್ ಸಿಕ್ತಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇನ್ನೂರು ಲೀಟರ್ ಮಾಡ್ಕೊಂಡ್ರೆ ಇನ್ನೂ ಅನುಕೂಲ ಅಂತ ಹೇಳ್ತಾ ಇದ್ದೀನಿ. ನಿಮ್ ನಿಮ್ ಇಷ್ಟ.
ಎರಡು ಬಾಟ್ಲು ತಂದು ಎರಡು ಬಾಟ್ಲು ಮಾಡ್ಬೋದು ಒಂದೇ ಡ್ರಮ್ಮಲ್ಲಿ. ಎರಡು ಬಾಟ್ಲು ತಂದು ಎರಡು ಬಾಟ್ಲು ಅಂದರೆ ಒಂದು ಬಾಟಲ್ಗೆ ನೂರೈವತ್ತು ರೂಪಾಯಿ ಅಂದರೆ ಎರಡು ಬಾಟ್ಲಿಂದ ಮುನ್ನೂರು ರೂಪಾಯಿ ಆಗುತ್ತೆ. ಮತ್ತು ಒಂದು ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಬೆಲ್ಲ ನಿಮ್ಗೆ ಎಷ್ಟಂತ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಮತ್ತೇನು ಖರ್ಚಿಲ್ಲ, ಅಷ್ಟರಲ್ಲೇ ನಡೀತೈತೆ. ಜಸ್ಟ್ ಈಗ ಸಿಕ್ಸ್ ಮಂತು ಸಿಕ್ಸ್ ಮಂತು ನಿಮಗೆ ನಿಮ್ಮ ಭೂಮಿಗೆ ಕಂಟಿನ್ಯೂ ಆಗಿ ಹಾಕಿದ್ರೆ ಇದು ನಿಮ್ಮ ಭೂಮಿ ಸಾಯಿಲ್ಲು ಅತಿ ಹೆಚ್ಚು ಇನ್ಕ್ರೀಸ್ ಆಗುತ್ತೆ. ಅದಕ್ಕೋಸ್ಕರ ಸಿಕ್ಸ್ ಮಂತು ನೀವು ಕಂಟಿನ್ಯೂ ಆಗಿ ಹಾಕಿದ್ರೆ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ, ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಫ್ರೆಂಡ್ಸ್, ಇವಾಗ ನೀವು ಇಲ್ಲಿ ನೋಡ್ಬೋದಲ್ಲ West decomposer ಹೇಗೆ ಮಾಡೋದಂತ ನೀವು ತಿಳ್ಕೊಂಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ West decomposer ಹೇಗೆ ರೆಡಿ ಮಾಡೋದು, ಯಾವ ರೀತಿ ಒಂದು ಡ್ರಮ್ಮಲ್ಲಿ ಯಾವ ರೀತಿ ಹಾಕೋದು ಮತ್ತು ಯಾವ ರೀತಿನ ಅದನ್ನ ಇಡಬೇಕು ಅಂತ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ West decomposer ಮತ್ತೆ ಇನ್ಕ್ರೀಸ್ ಮಾಡ್ಲಿದೆ ಹೇಗೆ ಅಂತ ಅದನ್ನ ನೋಡೋದಾದ್ರೆ, West decomposer ನೀವು ಇದನ್ನ ಇನ್ಕ್ರೀಸ್ ಮಾಡೋದು ಹೇಗಪ್ಪ ಅಂದ್ರೆ, ಒಂದು ಬ್ಯಾರ್ಲು ಅಂದ್ರೆ ಇದನ್ನ ನೀವು ಪದೇ ಪದೇ ತರಿಸೋ ಹಾಗಿಲ್ಲ, ಒಂದೇ ಸಲ ತರ್ಸ್ಕೊಂಡ್ರೆ ಸಾಕು. ಅಂದ್ರೆ ತರ್ಸ್ಕೊಳೋರು ದುಡ್ಡಿರೋರು ತರ್ಸ್ಕೊಂಡ್ರೆ ತರ್ಸ್ಕೊಳ್ಳಿ, ಒಂದು ಸಲ ತರ್ಸ್ಕೊಂಡ್ರೆ ಇದನ್ನ ಮತ್ತೆ ಇನ್ಕ್ರೀಸ್ ಮಾಡ್ಕೋಬಹುದು. ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ, ಒಂದು ಬ್ಯಾರಲಲ್ಲಿ ನಾವು twenty litres, just twenty litres ಇಲ್ಲ ಟೆನ್ ಲೀಟರ್ಸ್ ತೆಗ್ದಿಟ್ಟು ನಡೀತೈತೆ. ಟ್ವೆಂಟಿ ಲೀಟರ್ಸ್ ಒಂದು ಬ್ಯಾರಲಲ್ಲಿ ಇನ್ನೂರು ಲೀಟ್ರಲ್ಲಿ ಇಪ್ಪತ್ತು ಲೀಟರ್ ನಾವು ಸಪರೇಟ್ ಆಗಿ ತೆಗ್ದಿಟ್ಟು, ಅಂದ್ರೆ ಸ್ವಚ್ಛತೆ ಇರಬೇಕು, ಆ ಕ್ಯಾನು ಸ್ವಚ್ಛತೆ ಇರಬೇಕು, ಮತ್ತೆ ಇಡೋ ಜಾಗನೂ ಸ್ವಚ್ಛತೆ ಇರಬೇಕು, ಮತ್ತೆ ಅದೇ ಅಷ್ಟೇ ಅಚ್ಚುಕಟ್ಟಾಗಿ ಡ್ರಮ್ಮಲ್ಲಿ ಯಾವ ರೀತಿ ನೀವು ಅಚ್ಚುಕಟ್ಟಾಗಿ ಇಡ್ತೀರೋ ಅಷ್ಟೇ ಸ್ವಚ್ಛತೆವಾಗಿ ಕ್ಯಾನಲ್ಲೂ ಇಡ್ಬೇಕಾಗತ್ತೆ. ಇದನ್ನ ಆ ಬಳಸೋದೇಪ್ಪ, ಈಗ ನಾವು ಅದನ್ನ ತೆಗ್ದಿಟ್ಕೊಂಡು ಇಪ್ಪತ್ತು ಲೀಟ್ರು ಒಂದು ಕ್ಯಾನಲ್ಲಿ ತೆಗ್ದಿಟ್ಕೊಂಡ್ರೆ ಅನ್ಕೊಂಡ್ರೆ ಅದಕ್ಕೆ ಮತ್ತೆ ಎರಡು ಲೀಟ್ರು ಎರಡು ಕೆ ಜಿ ಸಾರಿ ಎರಡು ಕೆ ಜಿ ಬೆಲ್ಲನ ಸೇರಿಸ್ಕೊಂಡ್ರೆ ಮತ್ತೆ ಇನ್ನೂರು ಲೀಟ್ರು ಮತ್ತೆ ರೆಡಿ ಮಾಡ್ಕೋಬೋದು. ಒಂಥರ ಚೈನ್ ಸಿಸ್ಟಮ್ ಟೈಪು. ಅದೇ ರೀತಿ ನಾವು ಇಪ್ಪತ್ತು ಲೀಟ್ರ್ ತೆಗ್ದಿಟ್ಟು ಇನ್ನೂರು ಲೀಟ್ರ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಮತ್ತೆ ಹಾಗೆ ಕಂಟಿನ್ಯೂ ಆಗಿ ಮಾಡ್ಕೋಬೋದು. ಮತ್ತೆ ಅದರಲ್ಲಿ ಇನ್ನೂ ಇಪ್ಪತ್ತು ಲೀಟ್ರ್ ತೆಗ್ದಿಟ್ಟು ಮತ್ತೆ ಎರಡು ಕೆ ಜಿ ಬೆಲ್ಲ ಹಾಕಿದ್ರೆ ಮತ್ತೆ ಅದನ್ನೇ West decomposer ಮತ್ತೆ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಸಲಿನ ತರ್ಸ್ಕೊಂಡ್ರೆ ಇದನ್ನ ಸಿಕ್ಸ್ ಮಂತ್ ಅಲ್ಲ ಟ್ವೆಲ್ ಮಂತ್ಸು ಇಟ್ಕೋಬ ಇಟ್ಕೋಬಹುದು. ಅದಕ್ಕೋಸ್ಕರ ಒಂದು ಮಂತ್ ಒಂದು ಸಲ ತರ್ಸ್ಕೊಳ್ಳಿ, ಸಿಕ್ಸ್ ಮಂತ್ ಯೂಸ್ ಮಾಡಿ, ಆಮೇಲೆ ನಿಮ್ಗೆ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. ಸಿಕ್ಸ್ ಮಂತ್ ನಿಮ್ಗೇನು ಖರ್ಚು ಬರಲ್ಲ, ಜಸ್ಟ್ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಒನ್ ಟೈಮಿಗೆ ತರ್ಸ್ಕೊಂಡ್ರೆ ಅನುಕೂಲ ಆಗುತ್ತೆ. ತ್ರೀ ಹಂಡ್ರೆಡ್ ಅಷ್ಟು ಡೆಲಿವರಿ ಚಾರ್ಜ್ ಸೇರಿ ಒಂದು ಟೂ ಹಂಡ್ರೆಡ್ ಬೀಳುತ್ತೆ, ಟೂ ಹಂಡ್ರೆಡು. ನೋಡಿ ನಿಮ್ಮ ಅನುಕೂಲ ಹೇಗಿರುತ್ತಂತ. ಮತ್ತೆ ಹಾಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋದಲ್ಲಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಗ್ರಿಕಲ್ಚರ್ ವಿಡಿಯೋನ ನಾನು ಇನ್ಮೇಲೆ ಹಾಕೋಣ ಅಂತ ಇದ್ದೀನಿ. ನಿಮಗೆಲ್ಲ ಯಾವ ರೀತಿ ನೀವೆಲ್ಲ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮತ್ತೆ ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye bye, take care.